Hi everyone, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮಿಕ್ಸ್ ಫ್ರೂಟದ್ದು ಹಣ್ಣು ಹಂಪಲದ್ದು ಸ್ಮೂದಿ ಅಥವಾ ಮಿಲ್ಕ್ ಶೇಕ್ ಮನೆಯಲ್ಲಿ ಹೇಗೆ ಮಾಡೋದು ಅಂತೇಳಿ ನೋಡುವ. ಇದಕ್ಕೆ ನಾನು ತಗೊಂಡಿದ್ದೇನೆ ಆ್ಯಪಲ್, ಒಂದು ಆ್ಯಪಲ್. ಇದನ್ನು ಸ್ವಲ್ಪ ತೆಳುವಾಗಿ ಸ್ಲೈಸ್ ಮಾಡಿದ್ದೇನೆ, ಏಕೆಂದರೆ ಇದು ಗ್ರೈಂಡ್ ಮಾಡಲಿಕ್ಕೆ ಈಸಿಯಾಗಿ ಗ್ರೈಂಡ್ ಮಾಡಲಿಕ್ಕೆ ಬರಬೇಕು. ಹಾಗೆಯೇ ಅವಕಾಡೊ ತಗೊಂಡಿದ್ದೇನೆ, ಸ್ವಲ್ಪ ಅವಕಾಡೊ. ಆಮೇಲೆ ಕ್ಯಾರೆಟ್ ಚಾಪ್ ಮಾಡಿದ್ದೇನೆ. ಮತ್ತು ಇದು ಆಮ್ಲ, ಒಂದು ಆಮ್ಲ ತಗೊಂಡಿದ್ದೇನೆ, ಒಂದು ಕ್ಯಾರೆಟ್ ತಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ದಾಳಿಂಬೆ ತಗೊಂಡಿದ್ದೇನೆ, ಅರ್ಧ ದಾಳಿಂಬೆ ಸಾಕು. ಮತ್ತು ನಮಗೆ ಬೇಕು ಸ್ವಲ್ಪ ನಟ್ಸ್. ಇದರಲ್ಲಿದೆ ಬಾದಾಮ್ ಅಂದರೆ ಆಲ್ಮಂಡ್, ಹಾಗೆಯೇ ಇದು ನೋಡಿ, ಇದು ವಾಲ್ನಟ್ ನಾನು ಕಟ್ ಮಾಡಿದ್ದೇನೆ ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗಲಿಕ್ಕೆ. ನೋಡಿ, ವಾಲ್ನಟ್ ಒಂದು, ಆಮೇಲೆ ಎರಡು ಡೇಟ್ಸ್ ತಗೊಂಡಿದ್ದೇನೆ. ಇದನ್ನು ಕೂಡ ಅದರದ್ದು ಸೀಡ್ ತೆಗೆದು ಹೀಗೆ ಕಟ್ ಮಾಡಿದರೆ ನಮಗೆ ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ನಾವು ಇದರದ್ದು ಈಗ ಸ್ಮೂದಿ ಮಾಡುವ. ಎಲ್ಲ ಮಿಕ್ಸಿಯಲ್ಲಿ ಹಾಕಿ ಒಳ್ಳೆದು ಪೇಸ್ಟ್ ಆಗುವ ತನಕ ನಾವು ಇದನ್ನು ಗ್ರೈಂಡ್ ಮಾಡಬೇಕು. ಇದನ್ನು ನಾವು ಪುನಃ ಸ್ಟ್ರೈನ್ ಮಾಡಲಿಕ್ಕೆ ಇಲ್ಲ, ಇಲ್ಲಾಂದರೆ ಅದರದ್ದು ಫೈಬರ್ ಲಾಸ್ ಆಗುತ್ತೆ. ಆದ್ದರಿಂದ ನಾವು ಒಳ್ಳೆಯ ಪೇಸ್ಟ್ ಆಗೋ ತನಕ ಇದನ್ನು ಗ್ರೈಂಡ್ ಮಾಡುವ. ಮತ್ತು ಸ್ವೀಟ್ನೆಸ್ಸಿಗೋಸ್ಕರ ನಾನೊಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೇನೆ, ಸಕ್ಕರೆ ಹಾಕ್ತಾ ಇಲ್ಲ, ಇದಕ್ಕೆ ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ನಾವು ಒಂದು ಕ್ವಾರ್ಟರ್ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸುವ. ಇದಕ್ಕೆ ನಾವು ಸ್ವಲ್ಪನೇ ನೀರು ಸೇರಿಸುವ. ದಪ್ಪ ಮಾಡಿ ಇದು ಗ್ರೈಂಡ್, ದಪ್ಪವಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ಓಕೆ, ನಾವು ಇದು ಗ್ರೈಂಡ್ ಮಾಡಿದ ಪೇಸ್ಟನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ. ಇದಕ್ಕೆ ಸ್ವಲ್ಪ ಪರಿಮಳಕ್ಕೆ ಇಲೈಚಿ ಪೌಡರ್ ಸೇರಿಸುವ. ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹನಿಯನ್ನು ಸೇರಿಸ್ತಾ ಇದ್ದೇನೆ. ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡುವ. ಸ್ವಲ್ಪ ದಪ್ಪನೇ ಇರಲಿ, ಯಾಕೆ ಅಂತ ಹೇಳಿದರೆ ಇದಕ್ಕೆ ನಾವು ಬಿಸಿ ಮಾಡಿ ಇಟ್ಟ ಫ್ರಿಜ್ಜಲ್ಲಿ ಇದ್ದರೆ ಒಳ್ಳೆಯದು. ಸ್ವಲ್ಪ ಕೋಲ್ಡ್ ಮಿಲ್ಕ್ ಸೇರಿಸಿದರೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಿಂದ ಇದಕ್ಕೆ ಸ್ವಲ್ಪ ಹಾಲು ಸೇರಿಸುವ. ಈಗ ನಮ್ಮದು mix fruit smoothie ready ಆಗಿದೆ. ಇದರಲ್ಲಿ ಯಾವುದಾದ್ರೂ ಐಟಮ್ಸ್, ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ ನಿಮಗೆ ಆಗುದಿಲ್ಲ ಅಂತ ಹೇಳಿದರೆ, ಬೆಲ್ಲ ಆಗಲಿ ಡೇಟ್ಸ್ ಆಗಲಿ ಯಾವುದಾದ್ರೂ ನಿಮಗೆ ಸೂಟ್ ಆಗುದಿಲ್ಲ ಅಂತ ಹೇಳಿದರೆ ಅದನ್ನು ನೀವು ಸ್ಕಿಪ್ ಮಾಡಿ.
ಇದು ನಿಮಗೆ ಮಿಲ್ಕ್ ಶೇಕ್ ಥರ ಕುಡಿಲಿಕ್ಕೆ, ಅದು ದಪ್ಪ ಸ್ಮೂದಿ ಇಷ್ಟ ಇಲ್ಲ ಅಂತ ಹೇಳಿದರೆ ಮಿಲ್ಕ್ ಶೇಕ್ ಕುಡಿಲಿಕ್ಕೆ ಬೇಕಾದರೆ ಇದಕ್ಕೆ ಹಾಲನ್ನು ಸೇರಿಸಿ ಇದನ್ನು ಸ್ವಲ್ಪ ತೆಳು ಮಾಡಿ. ಸೊ ಈ ಮಿಕ್ಸ್ ಫ್ರೂಟ್ ಮಿಲ್ಕ್ ಶೇಕ್ ಕೂಡ ರೆಡಿಯಾಗಿದೆ. ಸೊ ಸ್ನೇಹಿತರೆ, ಇದು ನಾವು ಮನೆಯಲ್ಲೇ ಮಾಡಿ ಮಾಡಿದ ಹೆಲ್ದಿಯಾಗಿರುವ ಮಿಕ್ಸ್ ಫ್ರೂಟು ಸ್ಮೂದಿ ಹಾಗೂ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇದರಲ್ಲಿ ಯಾವುದೇ ಥಿಂಗ್ಸ್ ನಿಮಗೆ ಆಗುದಿಲ್ಲ ಅಂತ ಹೇಳಿದರೆ ನೀವು ಅದನ್ನು ಸ್ಕಿಪ್ ಮಾಡಿ. ನಾನು ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಮನೆಯಲ್ಲೇ ಮಾಡಿದ ಹೋಮ್ ಮೇಡ್ ಹೆಲ್ದಿ ಡ್ರಿಂಕ್. ನಿಮಗೆ ಇಷ್ಟ ಆದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಇದನ್ನು ಶೇರ್ ಮಾಡಿ. ಅವರಿಗೆ ಕೂಡ ಇದು ಹೆಲ್ಪ್ಫುಲ್ ಆಗ್ಬೋದು, ಅದರಿಂದ ಅವರಿಗೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.